ಬಂದು ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರು 2-3 ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರ? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲ. ನಮ್ದು 2 ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರ ಸಪೋರ್ಟ್ ಮಾಡೋದು ಅವರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫೆಲ್ಲ ದುಡ್ದಿದ್ದೀನಿ. ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ಮ ಪ್ರಾಣ ಹಿಂಡ್ತಾ ಇದ್ದಾರೆ ನಮ್ಮ ಮನೆ ಹತ್ರ. ನಮ್ಗೆ ಇಬ್ರು ಮೂರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ದ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇರಕ್ಕೆ. ಎಲ್ಲ ಹೊಟ್ಟೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ 3 ತಿಂಗಳಿಂದ.
ಅಣ್ಣ, ಏನಂದ್ರೆ ಮಿನಿಸ್ಟರ್ ಏನಂದ್ರ ಅಣ್ಣ? ಏನ್ ಹೇಳಿದ್ರು ಮಿನಿಸ್ಟರ್?
ಏನ್ ಹೇಳ್ತಾರೆ? ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡು ಬಂದಿದ್ರಣ್ಣ. ನಾನೇನೋ ಪೊಲೀಸ್ ಅವ್ರು ಕೇಳ್ಕೊಂಡು ನನ್ಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಬಂದು ಏನೋ ರಾಜು ಏನೋ ಸಹಾಯ ಮಾಡ್ಕೊತಾ ಇದ್ವಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ? ನೋಡೋಣ ರೈತರು.
40 ಲಕ್ಷ ಬರಬೇಕು.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು.
ನಮ್ ದುಡ್ಡು
ಭರವಸೆ ಏನಾದ್ರು ಇದೆಯಾ ಅಣ್ಣ ನಿಮ್ಗೆ?
ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ.
ಅಣ್ಣ, ನೂರಾರು ಜನಕ್ಕೆ
ನೋಡೋಣ, ಏನಣ್ಣ ನಾವು ಹೇಳೋದು ಜವಾಬ್ ರೈತರಿಗೆ?
2 ತಿಂಗಳಿಂದ ಮನೆಯಲ್ಲ ನಾನು.
ನಾನು ನನಗೋಸ್ಕರ ಅವ್ರು 20 ಜನ ಬಚ್ಚಿಟ್ಕೊಂಡಿದ್ದಾರೆ ಅಣ್ಣ.